Welcome to tasty channel. ಇವತ್ತಿನ ರೆಸಿಪಿ ದಂಟಿನ ಸೊಪ್ಪಿನ ಮಜ್ಜಿಗೆ ಸಾರು. ಅದು ಬೇಕಾಗಿರೋಂಥ ಸಾಮಗ್ರಿಗಳು: ದಂಟಿನ ಸೊಪ್ಪು, ಮೊಸರು ತೊಗೊಂಡಿದ್ದೀನಿ. ಸೊಪ್ಪನ್ನ 3-4 ಸಲ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಬೇಯೋದಕ್ಕೆ ಇಟ್ಕೊತಾ ಇದ್ದೀನಿ. ನಂತರ ಮೆಣಸಿನ್ಕಾಯಿನ ಒಂದು ಅಂಚೆಗಡ್ಡಿ ತಗೊಂಡು ಅದನ್ನು ಕೂಡ ಚುಚ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಈ ರೀತಿ ನಮ್ಮಮ್ಮ ಎಲ್ಲ ಇದೇ ಥರನೇ ಮಾಡ್ತಾಯಿದ್ರು. ಸಾಮಾನ್ಯ ಸೊಪ್ಪಲ್ಲಿ ಬೇಗ ಸಿಗೋದಿಲ್ಲ ಅಂತ ಅಂದ್ಬಿಟ್ಟು, ಬೇಗ ತಕ್ಕೊಬೋದು ಅಂದ್ಬಿಟ್ಟು ಈ ಮೆಥಡನ್ನ ಯೂಸ್ ಮಾಡ್ತಿದ್ರು ಅಂತ ಅನಿಸುತ್ತೆ. ನಂತರ ಮೆಣಸಿನ್ಕಾಯಿನ ಕೂಡ ಸೊಪ್ಪಿನ ಜೊತೆ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಬೆಂದಿದೆ. ಮೆಣಸಿನ್ಕಾಯಿ ಕೂಡ ತಕ್ಕೊಂಡಿದ್ದೀನಿ. ಸೊಪ್ಪನ್ನು ಕೂಡ ಒಂದು ತಟ್ಟೆಗೆ ತಕ್ಕೊತಾ ಇದ್ದೀನಿ. ಎಲ್ಲನೂ ಈ ರೀತಿ ತೆಗೆದಿಟ್ಕೋಬೇಕು. ಇದು ತಣ್ಣಗಾಗಬೇಕು ಸೊಪ್ಪು. ಬಿಸಿದ್ರಲ್ಲೇ ನಾವು ಮೊಸರಿಗೆ ಹಾಕಿದ್ರೆ ಒಡೆದಂಗೆ ಆಗ್ಬಿಡುತ್ತೆ ಮೊಸರು. ಈಗ ನಾನು ಬೆಂದಿರೋಂಥ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಬೆಳ್ಳುಳ್ಳಿ, ಮೆಣಸನ್ನ ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ ಒಂದು ಜಾರಿಗೆ. ಹಿಂಗೆ ಮೊಸರಿಗೆ ಕೂಡ ಉಪ್ಪು ಹಾಕಿಟ್ಕೊತಾ ಇದ್ದೀನಿ. ನಂತರ ಈಗ ರುಬ್ಕೊಂಬಂದಿದ್ದೀನಿ ಖಾರನ. ನಂತರ ಈ ತಣ್ಣಗಾಗಿರೋ ಸೊಪ್ಪನ್ನ ಮೊಸರಿಗೆ ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿಟ್ಕೊಂಡಿದ್ದೀವಲ್ಲ, ಹಂಗಾಗಿ ಒಂದು ಮೊಸರಿಗೆ ಹಾಕಿ ಒಂದು 5 ನಿಮಿಷಗಳ ಕಾಲ ಬಿಡಬೇಕು. ಸೊಪ್ಪೆಲ್ಲ ಚೆನ್ನಾಗಿ ಉಪ್ಪು ಹಿಡ್ಕೊಬೇಕು. ನಂತರ ಸೊಪ್ಪನ್ನ ಸ್ವಲ್ಪ ತೆಗೆದಿಟ್ಕೊತಾ ಇದ್ದೀನಿ ನಾನು. ಈ ರೀತಿ ಉಳ್ದಿದ್ದ ಸೊಪ್ಪನ್ನ ಈ ರೀತಿ ಕೈಯಲ್ಲೇ ಹಾಗೆ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ರುಬ್ಬೋದೇನು ಬೇಕಿಲ್ಲ, ಸೊಪ್ಪು ಎಳೆ ಸೊಪ್ಪಾಗಿರೋದ್ರಿಂದ ತುಂಬ ನುಣ್ಣಗಾಗ್ಬಿಟ್ರೂ ಚೆನ್ನಾಗಿರೋದಿಲ್ಲ. ಈ ರೀತಿ ರುಬ್ಬಿಟ್ಕೊಂಡಿರೋಂಥ ಖಾರ ಕೂಡ ಸೇರಿಸ್ಕೊತಾ ಇದ್ದೀನಿ. ನಂತರ ಒಂದು ಬಾಣಲಿಗೆ ನಾನು ಈ ಥರ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ನಂತರ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪೆಲ್ಲ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಇಂಗು ಕೂಡ ಹಾಕ್ಕೊತಾ ಇದ್ದೀನಿ. ನಂತರ ಏನು ಸಾಂಬಾರು ಮಾಡಿಟ್ಕೊಂಡಿದ್ದೀವಿ ಅದಕ್ಕೆ ಒಗ್ಗರಣೆ ಕೂಡ ಸೇರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಇದು. ಅನ್ನ ಮುದ್ದೆ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಸಮ್ಮರ್ಗೆ ಮಜ್ಜಿಗೆ ಸಾರು ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನೆಲ್ನ ಯಾರ್ಯಾರು ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.